Hi hello viewers, welcome back to my channel ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿವತ್ತು ಈ ಮನೆಯಲ್ಲಿನೇ ಗುಲಾಬ್ ಜಾಮೂನ್ ಪೌಡರ್ನ ಯಾವ ರೀತಿ ರೆಡಿ ಮಾಡ್ಕೊಂಡ್ಬಿಟ್ಟು ಒಂದು 10 ನಿಮಿಷದಲ್ಲಿ ಯಾವ ರೀತಿ ಗುಲಾಬ್ ಜಾಮೂನ್ ಮಾಡೋದು ಅನ್ನೋದನ್ನು ಸಿಂಪಲ್ಲಾಗಿ ಹೇಳ್ಕೊಡ್ತಾ ಇದ್ದೀನಿ. ಹಾಗೆ ನಾವು ಈ ಮನೆಯಲ್ಲಿರುವ ಸಾಮಗ್ರಿಗಳನ್ನು ಯೂಸ್ ಮಾಡಿಬಿಟ್ಟು ಗುಲಾಬ್ ಜಾಮೂನ್ ಪೌಡರ್ನ ರೆಡಿ ಮಾಡ್ಬೋದು ತುಂಬಾ ಈಸಿಯಾಗಿ. ಹಾಗೆ ನನ್ನ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ವಿಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಮ್ಮ ಚಾನಲ್ಗೆ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಈ ಅಂಗನವಾಡಿಯಲ್ಲಿ ಹಾಲಿನ ಪೌಡರ್ ಕೊಡ್ತಾರಲ್ವ, ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಅಥವಾ ನಿಮ್ಮ ಹತ್ರ ಯಾವುದೇ ಕೂಡ ಹಾಲಿನ ಪೌಡರ್ ಇದ್ದರೆ ಅದನ್ನು ಕೂಡ ಯೂಸ್ ಮಾಡಿ ಮಾಡಬಹುದು. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಬಂದುಬಿಟ್ಟು ಒಂದು ಫಸ್ಟು ಈ ಕಪ್ಪಿಂದ ಅಳತೆ ಮಾಡ್ತಾಯಿದ್ದೀನಿ. ಈ ಅಳತೆನ ಸರಿಯಾಗಿ ನೋಡ್ಕೊಳ್ಳಿ. ಈ ಅಳತೆನ ನೀವು ಫಾಲೋ ಮಾಡಿದರೆ ಗುಲಾಬ್ ಜಾಮೂನ್ ಪರ್ಫೆಕ್ಟಾಗಿ ಬರುತ್ತೆ. ನೀವು ಯಾವ ಅಳತೆ ಬಟ್ಲಲ್ಲಿ ತಗೊತೀರೋ ಅದೇ ಬಟ್ಟಲನ್ನ ಯೂಸ್ ಮಾಡ್ಕೊಳ್ಳಿ. ನಾನು ಈ ಬಟ್ಲಿಂದ ಒಂದು 3 ಕಪ್ಪಷ್ಟು ಹಾಲಿನ ಪೌಡರ್ನ ತಗೊತಾ ಇದ್ದೀನಿ. ಹಾಗೆ ಈ ಅದೇ ಬಟ್ಲಿಂದ ನಾನು ಒಂದು ಕಪ್ಪಷ್ಟು ಮೈದಾ ಹಿಟ್ಟನ್ನ ತಗೊತಾ ಇದ್ದೀನಿ. ನೀವು ಯಾವ ಬಟ್ಟಲು ಕೂಡ ಯೂಸ್ ಮಾಡ್ಬೋದು, ಅದೇ ಬಟ್ಲಿಂದ ಈ ಮೆಸರ್ಮೆಂಟ್ನ ತಗೊಳ್ಳಿ. ಹಾಗೆ ನಾನು ಒಂದು ಅರ್ಧ ಚಮಚ ಅಷ್ಟು ಈ ಅಡುಗೆ ಸೋಡಾನ ತಗೊತಾ ಇದ್ದೀನಿ. ಈ ಮನೆಯಲ್ಲಿ ಇಡ್ಲಿ ಹಾಗೆ ದೋಸೆಗೆ ಯೂಸ್ ಮಾಡ್ತಾರಲ್ವ, ಆ ಅಡುಗೆ ಸೋಡಾನ ತಗೊತಾ ಇದ್ದೀನಿ. ಹಾಗೆ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಈ ಉಪ್ಪು ಸಿಹಿ ನೀವೇನಾದರೂ ಮಾಡಿದರೂ ಕೂಡ ಒಂದು ಚಿಟಿಕೆ ಅಷ್ಟು ಉಪ್ಪನ್ನು ಯೂಸ್ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ ನಾವು ಸ್ವೀಟ್ ಮಾಡಿದಾಗ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆದಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ತುಪ್ಪ ಇದ್ದರೆ ನೀವು ತುಪ್ಪ ಕೂಡ ಯೂಸ್ ಮಾಡ್ಬೋದು, ಅಥವಾ ಈ ಅಡುಗೆ ಎಣ್ಣೆ ಕೂಡ ನೀವು ಯೂಸ್ ಮಾಡ್ಬೋದು. ನಾನಿಲ್ಲಿ ಒಂದು ಸ್ವಲ್ಪ ಒಂದು 2 ಚಮಚ ಅಷ್ಟು ತುಪ್ಪನ ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದರೆ ಇನ್ನೊಂದೆರಡು ಸ್ಪೂನ್ ಜಾಸ್ತಿನಾದರೂ ಹಾಕ್ಕೊಳ್ಳಿ. ಇದನ್ನು ಚೆನ್ನಾಗಿ ಈ ರೀತಿ ಚೆನ್ನಾಗಿ ಕಲಿಸ್ಕೊಂಡ್ಬಿಡಿ. ಹಾಗೆ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಇಲ್ಲಾಂದರೆ ವಿಡಿಯೋ ನಿಮಗೆ ಅರ್ಥ ಆಗೋಲ್ಲ. ನಾನು ಹಾಕೋ ಪ್ರತಿಯೊಂದು ಸಾಮಗ್ರಿ ಕೂಡ ನಿಮಗೆ ಅಳತೆ ಅನುಸಾರವಾಗಿ ಹೇಳಿಕೊಡ್ತಾ ಇದ್ದೀನಿ. ಈ ರೀತಿ ಮಾಡಿದರೆ ನಿಮಗೆ ಯಾವುದೇ ತರಹದ ಕನ್ಫ್ಯೂಸನ್ ಕೂಡ ಆಗೋದಿಲ್ಲ. ನೋಡಿ, ಈ ರೀತಿ ಚೆನ್ನಾಗಿ ಕಲಿಸ್ಕೋಬೇಕು. ಹಾಗೆ ನಾನು ಈ ಹಾಲಿನ ಪೌಡರಿಂದನೇ ನಾನು ಈ ಹಾಲು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ ಒಂದು ಕಪ್ಪಷ್ಟು. ನೀವು ಬೇಕಾದರೆ ಮನೆಯಲ್ಲಿರುವ ಹಾಲಿನ ಕೂಡ ಯೂಸ್ ಮಾಡ್ಬೋದು.
ನಾನು ಒಂದು ಕಪ್ಪಷ್ಟು ಈ ಹಾಲನ್ನು ತಗೊಂಡಿದ್ದೀನಿ. ಇದು ಬಿಸಿ ಇಲ್ಲ, ತಣ್ಣಗಿನ ಹಾಲನ್ನ ತಗೊಂಡಿದ್ದೀನಿ. ಇದನ್ನು ಒಂದು ಸ್ವಲ್ಪ ಸ್ವಲ್ಪ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಒಂದೇ ಸರಿ ಹಾಕಿ ಕಲಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ಸ್ವಲ್ಪ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಹಾಗೆ ಯಾರೆಲ್ಲ ಒಂದು ವಿಡಿಯೋಗೆ ಒಂದು ಲೈಕ್ ಕೊಟ್ಟಿಲ್ಲ, ಒಂದು ಲೈಕ್ ಕೊಡಿ. ನೋಡಿ, ಇದೇ ರೀತಿ ಒಂದು ಸ್ವಲ್ಪ ಸ್ವಲ್ಪ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ತುಂಬಾ ರುಚಿಯಾಗಿ ಟೇಸ್ಟಿಯಾಗಿ ಬರುತ್ತೆ. ಮಕ್ಕಳಿಗೂ ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ ಗುಲಾಬ್ ಜಾಮೂನ್ ಈ ರೀತಿ ಮಾಡಿಕೊಟ್ರೆ. ಹಾಗೆ ನಮ್ಮ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ನಲ್ಲಿ ಹಾಕಿ. ಹಾಗೆ ನಿಮಗೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ನಲ್ಲಿ ಹಾಕಿ, ನಾನು ಆದಷ್ಟು ನಿಮಗೆ ರಿಪ್ಲೈ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪ ಹಾಲನ್ನ ಹಾಕ್ಕೊತ ಚೆನ್ನಾಗಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಹಾಗೆ ನಿಮಗೆ ಜಾಸ್ತಿ ಗಟ್ಟಿ ಅನಿಸಿದರೆ ನೀವು ಜಾಸ್ತಿ ಹಾಲನ್ನು ಕೂಡ ಹಾಕಿ ಚೆನ್ನಾಗಿ ಕಲಿಸ್ಕೋಬೋದು. ತುಂಬಾ ಈಸಿ ಆಗುತ್ತೆ ನೋಡೋಕ್ಕೆ. ಫಸ್ಟು ಕಷ್ಟ ಆದರೂ ಒಂದು ಸಾರಿ ಮಾಡಿದರೆ ನೀವು ಪದೇ ಪದೇ ಮಾಡ್ತಾನೆ ಇರ್ತೀರ. ಅಷ್ಟು ಸುಲಭವಾಗಿ ರೆಡಿ ಮಾಡ್ಕೋಬೋದು. ಜಾಸ್ತಿ ನೆನೆಸೋದು ಬೇಡ, ಹಾಗೆ ಜಾಸ್ತಿ ನಮ್ಮದು ಗಂಟೆಗಟ್ಟಲೆ ಸಮಯ ಕೂಡ ಹಾಳಾಗೋದಿಲ್ಲ. ನಾವು ಇನ್ಸ್ಟೆಂಟಾಗಿ ರೆಡಿ ಮಾಡ್ಕೋಬೋದು. ಹಾಗೆ ಈ ಗುಲಾಬ್ ಜಾಮೂನ್ ರೆಡಿ ಆಗುವಾಗ ಒಂದು 4ರಿಂದ 5 ತಾಸು ನೆನೆಯೋಕೆ ಇಡೋ ಹಾಗಿಲ್ಲ, ಇನ್ಸ್ಟೆಂಟಾಗಿ ರೆಡಿ ಆಗುತ್ತೆ. ನೋಡಿ, ಈ ರೀತಿ ಏನಾದರೂ ಸ್ವಲ್ಪ ಜಾಸ್ತಿ ನಿಮಗೆ ತೆಳು ಅನಿಸಿದರೆ ನೀವು ಇನ್ನೊಂದು ಸ್ಪೂನಷ್ಟು ಈ ಮೈದಾ ಹಿಟ್ಟು ಕೂಡ ಹಾಕ್ಕೋಬೋದು. ಜಾಸ್ತಿ ಏನಾದರೂ ತೆಳ್ಳಗೆ ಹಿಟ್ಟಾದರೆ ಒಂದು ಸ್ಪೂನಷ್ಟು ಮೈದಾ ಹಿಟ್ಟನ್ನ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡಿ, ಆದಷ್ಟು ನೀವು ಈ ಹಿಟ್ಟನ್ನು ಜಾಸ್ತಿ ಈ ರೀತಿ ನಾದ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ನಾನು ಒಂದು ಸ್ವಲ್ಪ ಹೊತ್ತು ಸಕ್ಕರೆ ಪಾಕ ರೆಡಿ ಆಗೋವರೆಗೂ ಒಂದು ಸ್ವಲ್ಪ ತೆಗೆದು ಇಡ್ತಾಯಿದ್ದೀನಿ. ಹಾಗೆ ನಾನು ಈ ಸಕ್ಕರೆ ಪಾಕನ ರೆಡಿ ಮಾಡ್ಕೊಳ್ಳೋಕ್ಕೆ ಒಂದು ಪಾತ್ರೆನ ತಗೊಂಡಿದ್ದೀನಿ. ನಾವು 3 ಕಪ್ಪಷ್ಟು ಹಾಲಿನ ಪೌಡರ್ನ ತಗೊಂಡಿದ್ವಿ. ನೀವು ಬೇಕಾದರೆ 3 ಕಪ್ಪಷ್ಟು ಸಕ್ಕರೆನ ತಗೋಬೋದು. ನಾನು 4 ಕಪ್ಪಷ್ಟು ಸಕ್ಕರೆನ ತಗೊಂಡಿದ್ದೀನಿ. 4 ಕಪ್ಪು ಸಕ್ಕರೆ ತೊಗೊಂಡಿದ್ರೆ ಸ್ವಲ್ಪ ಸಕ್ಕರೆ ಪಾಕ ಉಳಿಯುತ್ತೆ. ಕೆಲವೊಬ್ಬರು ಸಕ್ಕರೆ ಪಾಕ ತಿಂತಾರೆ, ಕುಡಿತಾರೆ ಅಲ್ವಾ, ಅವರಿಗೆ ಬೇಕಂದರೆ ನೀವು 4 ಕಪ್ ಹಾಕ್ಕೊಳ್ಳಿ, ಇಲ್ಲಾಂದರೆ 3 ಕಪ್ಪು ಕರೆಕ್ಟಾಗಿ ಆಗುತ್ತೆ ಜಾಮೂನ್ಗೆ. ನಾನು 4 ಕಪ್ಪಷ್ಟು ತಗೊಂಡಿದ್ದೀನಿ.
ಹಾಗೆ ಇದಕ್ಕೆ ಒಂದು ಏಲಕ್ಕಿನ ಹಾಕ್ಕೊತಾ ಇದ್ದೀನಿ ಈ ರೀತಿ. ನೀವು ಬೇಕಾದರೆ ನಿಮ್ಮ ಹತ್ರ ಕೇಸರಿ ಇದ್ದರೆ ಕೇಸರಿ ಕೂಡ ಹಾಕ್ಕೋಬೋದು. ಈ ಟೈಮಲ್ಲಿ ಕೆಲವೊಬ್ಬರು ಈ ಗುಲಾಬಿ ವಾಟರ್ ಕೂಡ ಹಾಕ್ತಾರೆ, ನೀವು ಬೇಕಾದರೆ ಹಾಕ್ಕೊಳ್ಳಿ. ನೋಡಿ, ಇವಾಗ ಸಕ್ಕರೆ ಪಾಕ ಬೆಂದು ಚೆನ್ನಾಗಿ ಕುದ್ದಿದೆ, ಸಾಕಷ್ಟು. ಹಾಗೆ ನಾನು ಇವಾಗ ಗುಲಾಬ್ ಜಾಮೂನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಉಂಡೆನ ಈ ರೀತಿ ಒಂದು ಸ್ವಲ್ಪ ತುಪ್ಪ ಅಥವಾ ಅಡುಗೆ ಎಣ್ಣೆನ ಹಾಕಿ ಈ ಹಿಟ್ಟನ್ನು ಸ್ವಲ್ಪ ಆದಷ್ಟು ನಿಮಗೆ ಗಟ್ಟಿ ಅನಿಸಿದರೆ ಈ ಟೈಮಲ್ಲಿ ಸ್ವಲ್ಪ ನೀರನ್ನು ಹಾಕಿ ನಾದ್ಕೊಳ್ಳಿ. ಚೆನ್ನಾಗಿ ಈ ರೀತಿ ನಾದ್ಕೊಂಡ್ಬಿಟ್ಟು ಕರೆಕ್ಟಾಗಿ ನೀವು ಉಂಡೆ ಮಾಡಿದರೆ ಆಯಿತು. ಈ ಟೈಮಲ್ಲಿ ಉಂಡೆ ಬಿಚ್ಕೊಳ್ಳುತ್ತೆ ಅಂತ ಏನು ಭಯ ಪಡೋಕ್ಕೆ ಹೋಗಬೇಡಿ. ನೀವು ಜಸ್ಟ್ ಉಂಡೆ ಮಾಡೋ ಕಡೆ ಗಮನ ಕೊಟ್ಟರೆ ಸಾಕು. ಯಾವುದೇ ಕಾರಣಕ್ಕೂ ಈ ಉಂಡೆ ಎಣ್ಣೆಯಲ್ಲಿ ಕರಿಯುವಾಗ ಯಾವುದೇ ಕಾರಣಕ್ಕೂ ಬಿಚ್ಕೊಳ್ಳೋದಿಲ್ಲ. ನೋಡಿ, ಈ ರೀತಿ ಚೆನ್ನಾಗಿ ನಾದ್ಕೊಂಡ್ಬಿಟ್ಟು ಸಣ್ಣ ಸಣ್ಣದಾಗಿ ನಿಮ್ಗೆ ಯಾವ ಸೈಜ್ ಬೇಕೋ ಆ ರೀತಿ ಆ ಸೈಜಲ್ಲಿ ಉಂಡೆನ ರೆಡಿ ಮಾಡ್ಕೊಳ್ಳಿ. ಒಂದೊಂದು ಸಲ ಅನ್ನಿಸ್ಬೋದು ಈ ಉಂಡೆ ಮಾಡುವಾಗ ಎಲ್ಲಿ ಬಿಚ್ಕೊಳ್ಳುತ್ತೋ ಅಂತ. ಯಾವುದೇ ಕಾರಣಕ್ಕೂ ಇದು ಉಂಡೆ ಬಿಚ್ಕೊಳ್ಳೋದಿಲ್ಲ ಎಣ್ಣೆಯಲ್ಲಿ. ನೋಡಿ, ಈ ರೀತಿ ನಾನು ಉಂಡೆನ ಮಾಡಿ ತೋರಿಸಿದ್ದೀನಿ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನೀವು ಉಂಡೆನ ರೆಡಿ ಮಾಡ್ಕೊಳ್ಳಿ. ಹಾಗೆ ನಾನು ಈ ರೀತಿ ಎಲ್ಲ ಗುಲಾಬ್ ಜಾಮೂನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಕಾಣಿಸುತ್ತೆ, ಅಂದರೆ ನಾವು ಎಣ್ಣೆಯಲ್ಲಿ ಕರಿಯುವಾಗ ಏನೂ ಉಚ್ಕೊಳ್ಳೋದಿಲ್ಲ ಈ ಉಂಡೆ. ನೋಡಿ, ಇವಾಗ ಎಣ್ಣೆ ಬಿಸಿ ಆಗಿದೆ. ಇದಕ್ಕೆ ಒಂದೊಂದಾಗಿ ಇವಾಗ ಮೇನ್ ಏನಪ್ಪ ಅಂದರೆ ಇವಾಗ ಎಣ್ಣೆನ ಫುಲ್ಲು ಬಿಸಿ ಮಾಡ್ಕೊಂಡ್ಬಿಟ್ಟು ನಾವು ಗುಲಾಬ್ ಜಾಮೂನ್ ಹಾಕಿದಾಗ ಆದಷ್ಟು ಕಡಿಮೆ ಉರಿಯಲ್ಲಿ ಈ ಗುಲಾಬ್ ಜಾಮೂನ್ನ ಚೆನ್ನಾಗಿ ಎಣ್ಣೆಯಲ್ಲಿ ಕರೀರಿ. ಲೋ ಫ್ಲೇಮಲ್ಲಿ ಆದಷ್ಟು ಈ ಉಂಡೆನ ಕರೀರಿ, ಇಲ್ಲಾಂದರೆ ಒಳಗಡೆ ಗಟ್ಟಿ ಗಟ್ಟಿ ಆಗಿಬಿಡುತ್ತೆ ಜಾಸ್ತಿ ಫ್ಲೇಮಲ್ಲಿ ನಾವು ಕರೆದಾಗ. ನಾನಿವಾಗ ಸ್ಲೋ ಫ್ಲೇಮಲ್ಲಿ ಈ ಉಂಡೆಗಳನ್ನು ಚೆನ್ನಾಗಿ ಕರಿತಾ ಇದ್ದೀನಿ. ನಿಮಗೆ ಯಾವ ಕಲರ್ ಬೇಕೋ ಆ ಕಲರಲ್ಲಿ ನೀವು ಉಂಡೆನ ಕರ್ದ್ಕೊಳ್ಳಿ.
ನೋಡಿ, ಏನು ಉಂಡೆಗಳು ಎಣ್ಣೆಯಲ್ಲಿ ಏನು ಉಚ್ಕೊಳ್ಳೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತವೆ. ಅದೇ ರೀತಿ ನಾನು ಎಲ್ಲ ಹಿಟ್ಟನ್ನ ಗುಲಾಬ್ ಜಾಮೂನ್ನ ಚೆನ್ನಾಗಿ ಎಣ್ಣೆಯಲ್ಲಿ ಈ ರೀತಿ ಕರೆದ್ಕೊಳ್ತಾ ಇದ್ದೀನಿ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿದಾಗ ಹೇಳಿ ಯಾವ ರೀತಿ ಆಯಿತು ಅಂತ. ನನಗೆ ಈ ಕಲರ್ ಸಾಕು. ನೋಡಿ ಯಾವ ರೀತಿ ಬಂದಿದೆ ಅಂತ. ಹಾಗೆ ನಾವು ನೆಕ್ಸ್ಟು ಈ ಸಕ್ಕರೆ ಪಾಕ ಒಂದು ಸ್ವಲ್ಪ ಬಿಸಿ ಇರಬೇಕು, ಹಾಗೆ ಜಾಸ್ತಿ ಬಿಸಿ ಕೂಡ ಇರಬಾರ್ದು ಈ ಸಕ್ಕರೆ ಪಾಕ. ಏನಾದರೂ ಈ ಸಕ್ಕರೆ ಪಾಕ ನಿಮಗೆ ತಣ್ಣಗೆ ಅನಿಸಿದರೆ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ, ಅಷ್ಟೇ ಸಾಕು. ಜಾಸ್ತಿ ಬಿಸಿ ಇದ್ದರೆ ಈ jamun ಉಂಡೆ ಒಡೆದೋಗ್ಬಿಡುತ್ತೆ. ನಾನು ಈ ರೀತಿ ಪೂರ್ತಿ ಗುಲಾಬ್ ಜಾಮೂನ್ನ ಉಂಡೆನ ಚೆನ್ನಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದೊಂದೇ ಆಗಿ ಸಕ್ಕರೆ ಪಾಕದಲ್ಲಿ ಹಾಕೋಣ. ನೀವು ಗೋಡಂಬಿ ದ್ರಾಕ್ಷಿ ಕೂಡ ಇದ್ದರೆ ಎಣ್ಣೆಯಲ್ಲಿ ಸ್ವಲ್ಪ ಕರಿದ್ಬಿಟ್ಟು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ನಾನಿಲ್ಲಿ ಒಂದು ಸ್ವಲ್ಪ ಗೋಡಂಬಿ ದ್ರಾಕ್ಷಿನ ಹಾಕ್ಕೊತಾ ಇದ್ದೀನಿ ಗುಲಾಬ್ ಜಾಮೂನ್ಗೆ. ಇವಾಗ ಒಂದೊಂದೇ ಆಗಿ ಗುಲಾಬ್ ಜಾಮೂನ್ನ ಹಾಕಿ ಒಂದು 5 ನಿಮಿಷ ಇಟ್ಟರೆ ಸಾಕು, ಹಿಂದೆಯೇ ಈ ಪಾಕ ಪೂರ್ತಿಯಾಗಿ ಎಳ್ಕೊಂಡು ಬಿಡುತ್ತೆ. ನೋಡಿ ಇವಾಗ ತೋರಿಸ್ತೀನಿ, ತುಂಬಾ ಚೆನ್ನಾಗಿ ಬಂದಿದೆ ಗುಲಾಬ್ ಜಾಮೂನು. ಬೇಕಾದರೆ ಈ ಟೈಮಲ್ಲಿ ನೀವು ಗಸಗಸೆ ಕೂಡ ಹಾಕ್ಬೋದು, ಕೊಬ್ಬರಿ ತುರಿ ಕೂಡ ಹಾಕ್ಬೋದು. ಒಂದು 5 ನಿಮಿಷ ಇಟ್ಟರೆ ಸಾಕು, ಸಕ್ಕರೆ ಪಾಕನ ಪೂರ್ತಿ ಹೀರ್ಕೊಂಡು ಬಿಡುತ್ತೆ jamun. ನೋಡಿ ಇವಾಗ 5 ನಿಮಿಷ ಆಗಿದೆ, ಸಾಕು. ನೋಡಿ ಯಾವ ರೀತಿ ಹೀರ್ಕೊಂಡಿದೆ jamun. ಹಾಗೆ ನಮ್ಮ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ನಲ್ಲಿ ಹಾಕಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ನಲ್ಲಿ ಹಾಕಿ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಿ. ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. Thanks for watching.